ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಕಾರ್ಬಲ್ಲಿ ಜಗದೀಶ್. ಸ್ನೇಹಿತರೆ ನೋಡಿ, ಇವತ್ತಿನ ವಿಷಯ ಏನಂದರೆ ರಾಜ್ಯದಲ್ಲಿರುವ ಎಲ್ಲ ಮಹಿಳೆಯರಿಗೆ ಶುಭ ಸುದ್ದಿ ಸ್ನೇಹಿತರೆ. ಬನ್ನಿ ಏನದು ಅಂತ ತಿಳ್ಕೊಳ್ಳೋಣ. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಒಂದು ಲೈಕ್ ಕೊಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ಈಗ ವಿಷಯ ಏನಂತ ತಿಳ್ಕೊಳ್ಳೋಣ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ರಾಜ್ಯದಲ್ಲಿರೋ ಎಲ್ಲ ಮಹಿಳೆಯರಿಗೆ ಇದು ಶುಭ ಸುದ್ದಿ ಅಂತ ಹೇಳ್ಬೋದು. ಏನಪ್ಪ ಅಂದರೆ, ಈಗ ಗ್ಯಾರಂಟಿ ಯೋಜನೆಗಳು ಶುರುವಾಗಿ 2 ವರ್ಷಗಳ ಮೇಲೆ ಆಗಿದೆ ಸ್ನೇಹಿತರೆ. ಆದರೆ ಇದುವರೆಗೂ ಶಕ್ತಿ ಯೋಜನೆಗೆ ಸ್ಮಾರ್ಟ್ ಕಾರ್ಡ್ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ತಾ ಇದ್ರು. ಆದರೆ ಇಲ್ಲಿವರೆಗೂ ಸ್ಮಾರ್ಟ್ ಕಾರ್ಡ್ ಬಿಡುಗಡೆ ಮಾಡಲಿಲ್ಲ ಸ್ನೇಹಿತರೆ. ನೋಡಿ, ಈಗ ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿಯವರು ನಿನ್ನೆ ಪ್ರೆಸ್ ಮೀಟ್ ಮಾಡಿ ಹೇಳಿದ್ದಾರೆ, ನಾವು 2 ವರ್ಷಗಳಿಂದ ಸ್ಮಾರ್ಟ್ ಕಾರ್ಡ್ ಬಿಡುಗಡೆ ಮಾಡಬೇಕಂತ ಟ್ರೈ ಮಾಡ್ತಾ ಇದ್ದೀವಿ, ಆದರೆ ಕಾರಣಾಂತರಗಳಿಂದ ಬಿಡುಗಡೆ ಆಗಿಲ್ಲ. ಈಗ ನೆಕ್ಸ್ಟ್ ಕ್ಯಾಬಿನೆಟಲ್ಲಿ ನಾವು ಇದನ್ನು ತಗೊಂಡು ಈಗ ಎಲ್ಲ ಮಹಿಳೆಯರಿಗೂ ಶಕ್ತಿ ಯೋಜನೆಯಲ್ಲಿ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಏನಕ್ಕೆ ಸ್ಮಾರ್ಟ್ ಕಾರ್ಡ್ ಅಂದರೆ, ಈಗ ನಿಮಗೆ ಗೊತ್ತಿರೋಂಗೆ ತುಂಬ ಜನಕ್ಕೆ ತೊಂದರೆ ಆಗ್ತಾಯಿದೆ ಬಸ್ಗಳಲ್ಲಿ. ಏನಂದರೆ ಕಂಡಕ್ಟ್ರಿಗೂ ಮತ್ತು ಮಹಿಳೆಯರಿಗೆ ID proof ಕರೆಕ್ಟಾಗಿಲ್ಲ, ಮತ್ತು ಅದು ಸರಿ ಇಲ್ಲ ಇದು ಸರಿ ಇಲ್ಲ ಅಂತ ಅಂದ್ಬಿಟ್ಟು ಸ್ವಲ್ಪ ಜಗಳಗಳಾಗ್ತಾಯಿದೆ, ಸ್ವಲ್ಪ ಗಲಾಟೆಗಳು ಕೂಡ ಆಗ್ತಾಯಿದೆ ಸ್ನೇಹಿತರೆ. ಆ ಉದ್ದೇಶದಿಂದ ಇವರು ಈಗ ಸ್ಮಾರ್ಟ್ ಕಾರ್ಡ್ ವಿತರಣೆ 2 ವರ್ಷಗಳಿಂದನೇ ಹೇಳ್ತಾಯಿದ್ರು, ನಾವು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತೀವಿ ಮಾಡ್ತೀವಿ ಅಂತ. ಆದರೆ ಇದುವರೆಗೂ ಮಾಡಲಿಲ್ಲ. ಈಗ ನಿನ್ನೆ ಪ್ರೆಸ್ ಮೀಟ್ ಮಾಡಿದ ಸಚಿವರು ರಾಮಲಿಂಗಾರೆಡ್ಡಿ ಅವರು ಈಗ ಅದನ್ನು ಅನೌನ್ಸ್ ಮಾಡಿದ್ದಾರೆ ಸ್ನೇಹಿತರೆ. ಮುಂದಿನ ಕ್ಯಾಬಿನೆಟ್ನಲ್ಲಿ ತೀರ್ಮಾನ ಮಾಡಿ ನಾವು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತೀವಿ ಅಂತ. ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ಬೇಕಾದ್ರೆ ನೀವು ಅದು ಅಪ್ಲೈ ಯಾವ ಥರ ಮಾಡೋದು, ಮುಂದಿನ ದಿನಗಳಲ್ಲಿ ಹೆಂಗೆ ಅದಲ್ಲ ಅಂತ ಅಂದ್ಬಿಟ್ಟು ನೀವು ಆತಂಕ ಪಡೋ ಅವಶ್ಯಕತೆ ಏನಿಲ್ಲ ಸ್ನೇಹಿತರೆ. ಅವರು ಡೀಟೇಲ್ಸ್ ಆಗಿ ಹೇಳಿದ್ದಾರೆ, ನಾವು ಸೇವಾ ಸಿಂಧು ಪೋರ್ಟಲಲ್ಲಿ ಅದನ್ನು ಬಿಡುಗಡೆ ಮಾಡ್ತೀವಿ, ಎಲ್ಲ ವೆಬ್ಸೈಟ್ಗಳಲ್ಲೂ ಅದು ಇರುತ್ತೆ, ನೀವು ಆಟೋಮೆಟಿಕ್ಕಾಗಿ ಆನ್ಲೈನಲ್ಲಿ ನೀವೇ ಡೌನ್ಲೋಡ್ ಮಾಡ್ಕೋಬೋದು, ಇಲ್ಲ ಸೈಬರಲ್ಲಿ ಕೂಡ ಹೋಗಿ ಡೌನ್ಲೋಡ್ ಮಾಡ್ಕೋಬೋದು ಅಂತಂದ್ಬಿಟ್ಟು ಜನಗಳಿಗೆ ಅನುಕೂಲ ಆಗಲಿ ಅಂತಂದ್ಬಿಟ್ಟು ಈ ಯೋಜನೆ ಮಾಡ್ತಾಯಿದ್ದೀವಿ ಅಂತಂದ್ಬಿಟ್ಟು ಸಾರಿಗೆ ಸಚಿವರಾದ ರಾಮಲಿಂಗಾರೆಡ್ಡಿ ಅವರು ಹೇಳಿದ್ದಾರೆ ಸ್ನೇಹಿತರೆ. ಮತ್ತು ಅದರ ಜೊತೆಗೆ ಅವ್ರು ಇನ್ನೊಂದು ಏನು ಹೇಳಿದ್ರು ಅಂದರೆ, ಈಗ ಮಹಿಳೆಯರಿಗೆ ತುಂಬ ಜನಕ್ಕೆ ಬಸ್ಸಲ್ಲಿ ಓಡಾಡುವಾಗ ಸ್ವಲ್ಪ ಕಷ್ಟ ಆಗ್ತಾಯಿದೆ. ಬೆಂಗಳೂರಲ್ಲಿ BMTCಯಲ್ಲಿ ಪ್ರತಿದಿನ 40 ಲಕ್ಷ ಮಹಿಳೆಯರು ಪ್ರಯಾಣಿಸ್ತಾರೆ. ಅದರಿಂದ ಇಲ್ಲಿ ಹತ್ತತ್ರ ಸ್ಟಾಪ್ಗಳಿದೆ, ಶಾರ್ಟ್ ಡಿಸ್ಟೆನ್ಸು. ಅದಕ್ಕಾಗಿ ಇದಕ್ಕೆ ಮೊದಲಿದ್ದ MD ಅವರು, KSRTC MD ಅವರು ಸ್ವಲ್ಪ ಕಷ್ಟ ಆಗುತ್ತೆ ಅಂತ ಹೇಳ್ಬಿಟ್ಟು ಇಷ್ಟು ದಿನ ಡಿಲೇ ಆಯಿತು. ಇನ್ನು ಮುಂದೆ ಆ ಥರ ಡಿಲೇ ಮಾಡ್ದಿರ ನಾವು ಈಗ ಪ್ರೋಸೆಸಿಂಗ್ ಮಾಡ್ತೀವಿ, ಕ್ಯಾಬಿನೆಟಲ್ಲಿ ಕುತ್ಕೊಂಡು ಮಾತಾಡಿ ಅಂತಂದ್ಬಿಟ್ಟು ನಿನ್ನೆ ಪ್ರೆಸ್ ಮೀಟಲ್ಲಿ ಹೇಳಿದ್ದಾರೆ ಸ್ನೇಹಿತರೆ. ಮತ್ತು ಇದರಿಂದ ಅನುಕೂಲ ಏನಪ್ಪ ಅಂದರೆ, ಜನಗಳಿಗೆಲ್ಲ ಅನಾನುಕೂಲನೇ ಅಂತ ನೀವು ಅನ್ಕೊಬೋದು. ಆದರೆ ನಿಮಗೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಿದ್ರಂದರೆ ನಿಮ್ಮದು ID proof ಆ ಸ್ಮಾರ್ಟ್ ಕಾರ್ಡ್ ತೊಗೊಂಡ್ರೆ ನಿಮ್ಗೆ ಯಾವ ಟೆನ್ಷನ್ನು ಇರೋದಿಲ್ಲ. ಯಾಕಂದರೆ ಈಗ ಆಧಾರ್ ಕಾರ್ಡು ತಗೊಂಡು ಹೋಗಲೇಬೇಕು. ಆಧಾರ್ ಕಾರ್ಡ್ ತಗೊಂಡೋದಾಗ ಒಂದೊಂದು ಕಂಡಕ್ಟರ್ ಹೇಳ್ತಾರೆ, ಇಲ್ಲ ಇದು ಸರಿಯಿಲ್ಲ, ಇದು ಆ ಅಡ್ರೆಸ್ ಇದೆ, ಇದು ಈ ಅಡ್ರೆಸ್ ಇದೆ ಅನ್ನೋ ಥರ ಸ್ವಲ್ಪ ಚರ್ಚೆಗಳಾಗುತ್ತೆ. ಆಗಾಗ ಮಹಿಳೆಯರಿಗೂ ಕಂಡಕ್ಟರ್ಗೆ ವಾಗ್ವಾದಗಳು ನಡೀತಾನೆ ಇದ್ದಾವೆ.
ಆ ಕಾರಣಕ್ಕಾಗಿ ಈ ಉದ್ದೇಶದಿಂದ ಇವರು ಈಗ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತೀವಿ ಅಂತ ಹೇಳ್ತಾ ಇದ್ದಾರೆ ಸ್ನೇಹಿತರೆ. 2 ವರ್ಷಗಳಿಂದ ಇವರು ಹೇಳ್ತಾನೆ ಇದ್ದಾರೆ ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡ್ತೀವಿ ಅಂತ ಅಂದ್ಬಿಟ್ಟು, ಇದುವರೆಗೂ ಮಾಡಲಿಲ್ಲ. ಈಗ ಚಾಲನೆ ಸಿಕ್ಕಿದೆ ಅಂತ ಹೇಳ್ಬೋದು. ನೋಡ್ಬೇಕು ಸ್ನೇಹಿತರೆ, ಈಗ ಯಾವಾಗ ಇದು ಬಿಡುಗಡೆ ಆಗುತ್ತೆ ಅಂದ್ಬಿಟ್ಟು ಇನ್ನೂ ಗೊತ್ತಿಲ್ಲ. ಇದುವರೆಗೂ 3 ಕೋಟಿ ಮಹಿಳೆಯರು ಶಕ್ತಿ ಯೋಜನೆಯನ್ನು ಉಪಯೋಗಿಸ್ಕೊಂಡಿದ್ದಾರೆ ಅಂತ ಅಂದ್ಬಿಟ್ಟು ಕೂಡ ಸಾರಿಗೆ ಸಚಿವರು ಹೇಳಿದ್ದಾರೆ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈಗ ಈ ಸ್ಮಾರ್ಟ್ ಕಾರ್ಡ್ ಬಂದರೆ ಅನುಕೂಲನೂ ಆಗುತ್ತೆ, ಸ್ವಲ್ಪ ತಗೊಳೋವಾಗ ಪ್ರಜೆಗಳು ತೊಂದರೆನೂ ಆಗ್ಬೋದು. ಆದರೆ ಅವ್ರು ಹೇಳ್ತಾ ಇರೋ ಪ್ರಕಾರ ನೋಡಿದ್ರೆ ನಾವು ಯಾರಿಗೂ ತೊಂದರೆ ಆಗದಿದ್ದಂಗೆ 3 ಕೋಟಿ ಮಹಿಳೆಯರಿದ್ದಾರೆ. 3 ಕೋಟಿ ಮಹಿಳೆಯರಿಗೂ ನಾವು ಸ್ಮಾರ್ಟ್ ಕಾರ್ಡ್ ವಿತರಣೆ ಮಾಡಬೇಕು. ಅದರಿಂದ ನಾವು ನೋಡಿ ಹುಷಾರಾಗಿ ನಾವು ಮಾಡ್ತೀವಿ ಅಂತಂದ್ಬಿಟ್ಟು ಹೇಳ್ತಾ ಇದ್ದಾರೆ ಸ್ನೇಹಿತರೆ. ಶಕ್ತಿ ಯೋಜನೆಯ ಬಗ್ಗೆ ಇಂದಿನ ಮಾಹಿತಿ ಇದು. ಯಾರೆಲ್ಲ ನಮ್ಮ ಚಾನಲ್ ನೋಡ್ತಾ ಇದ್ದೀರಾ ತಮಗೆಲ್ಲರಿಗೂ ಧನ್ಯವಾದಗಳು. ಶುಭ ದಿನ. Thank you ಸ್ನೇಹಿತರೆ.